ಮನೆಯೊಳಗಡೆ ಏಕಾಏಕಿ ಚಿರತೆ ನುಗ್ಗಿಬಿಟ್ರೆ ಹೇಗಾಗ್ಬೇಡ? ಜಸ್ಟ್ ಇಮ್ಯಾಜಿನ್. ಇಲ್ಲೊಂದು ಅಂಥದ್ದೇ ಪ್ರಕರಣ Maharashtra ದ Malegaon ನಲ್ಲಿ ನಡೆದಿದೆ. ಬಾಲಕನೊಬ್ಬ ಮನೆಯೊಳಗಡೆ ಒಬ್ನೇ ಮೊಬೈಲ್ ಹಿಡ್ಕೊಂಡು ಏನೋ ಗೇಮ್ ಆಡ್ತಾ ಕೂತಿರ್ತಾನೆ. ಆಗ ಚಿರತೆಯೊಂದು ಸದ್ದಿಲ್ಲದೆ ಎಂಟ್ರಿ ಕೊಟ್ಟಿದೆ. ಇದನ್ನ ನೋಡಿದ ಬಾಲಕ ಒಂಚೂರು ಹೆದರದೆ ಯಾವ ಥರ ಚಾಣಾಕ್ಷತನ ಮೆರೆದಿದ್ದಾನೆ ನೋಡಿ. ಸೋಫಾ ಮೇಲೆ ಕುತ್ಕೊಂಡು ಮೊಬೈಲ್ನಲ್ಲಿ Video game ಆಡ್ತಾ ಇದ್ದ ಅನ್ಸತ್ತೆ. ಚಿರತೆ ಎಂಟ್ರಿ ಕೊಟ್ಟಿದೆ. ಆಗ ಬಾಗಿಲ ಬಳಿಯಲ್ಲೇ ಇದ್ದ ಬಾಲಕನನ್ನ ಅದು ನೋಡ್ಲಿಲ್ಲ, ನೇರವಾಗಿ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದೆ. ಇದನ್ನ ನೋಡಿದ ಬಾಲಕ ಒಂಚೂರು ವಿಚಲಿತನಾಗದೆ ನಿಧಾನವಾಗಿ ಸೋಫಾಯಿಂದ ಕೆಳಗಿಳಿದು ಮನೆಯಿಂದ ಹೊರಗಡೆ ಬಂದು ಮನೆಯ ಮೇನ್ ಡೋರನ್ನ ಕ್ಲೋಸ್ ಮಾಡ್ತಾನೆ. ನಂತರ ಅಕ್ಕಪಕ್ಕದವರಿಗೆ ವಿಷಯ ತಿಳಿಸಿದ್ದಾನೆ. ನಂತರ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಾಹಿತಿ ಪಡೆದ ಅರಣ್ಯ ಇಲಾಖೆ ಅಧಿಕಾರಿಗಳು ಕಿಟಕಿ ಮೂಲಕ ಚಿರತೆಯನ್ನ ನೋಡಿ ಚಿರತೆಗೆ ಅರವಳಿಕೆ ಮದ್ದು ಕೊಟ್ಟು ನಿದ್ರೆಗೆ ಜಾರಿದ ಚಿರತೆಯನ್ನ ಕೂಡಲೇ ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿದ್ದಾರೆ. ನಿಜಕ್ಕೂ ಇಲ್ಲಿ ಬಾಲಕನ ಅದೃಷ್ಟ ಚೆನ್ನಾಗಿತ್ತು.